ಸುಮನೆ ಏನಿದೆ, looking is very very cute.
ಮತ್ ಹಾಗೆ ಯವ್ವ, ಮತ್ ನೀ ನಾಳೆ ಟೂರಿಗೆ ಕಳಿಸ್ಲಿಲ್ಲ ಅಂದ್ರ ಮತ್ ನಾ ಮದ್ವಿನ ಆಗಂಗಿಲ್ಲ ನೋಡ್ಬೆ. ಈಗ ಕೇಳ್ರಿ ನಮ್ಮ ಅವ್ವಾರ ಮಾತ ಹೆಂಗ್ ಮಾತಾಡ್ತಾರ ನೋಡ್ರಿ. ಅವ್ವ ನಾ ಬಂದೆ. ಇವಾಗ ನೋಡ್ರಿಪ್ಪ, ಟೈಮ್ ಆಗಲೇ 10ಕ್ಕೆ 15 ನಿಮಿಷ ಕಡಿಮೆ ಐತ್ರಿ. ಈಗ ಸ್ವಲ್ಪ ಏಳೋದು ಲೇಟ್ ಆತ್ರಿಪ್ಪ, ಯಾಕಂತ ಹೇಳಿದ್ರೆ ಸ್ವಲ್ಪ ಸುಸ್ತಾದಂಗೆ ಆಕತ್ತೈತ್ರಿ. ತಮ್ಮನ್ನ ಸ್ವಲ್ಪ ಲೇಟಾಗಿ ಎದ್ಲರ, ಥಂಡ್ ಒಂದಿತ್ತು. ಈಗ ಆಕೆಗೆ ಶಾಲೆ ಬಿಡಕ್ಕೆ ಹೊಂಟೆ ನೋಡ್ರಿ ನಾನು. ಸ್ವಲ್ಪ ಆರಾಮಾಗೈತ್ರಿ ತಮ್ಮನ್ನಾಗ. ಆಕೆಗೆ ಶಾಲೆಗೆ ಬಿಟ್ಟು ವಾಪಸ್ ಮನೆಗೆ ಬರ್ತೇನೆ ರೀ. ತಮ್ಮನ್ನ ಹೌದಿಲ್ಲ, ಕಡಿಮೆ ಆಗೈತಲ್ಲ? ಈಗ ನೀವು ಗುಳಿಗೆ ತೊಗೊಲಿಲ್ಲ ಬೆಳಿಗ್ಗೆ, ತೊಗೋಬೇಕತ್ತಿಲ್ಲ? ಹೊಲ್ಲೆ ಕಡಿಮೆ ಆಗೈತೆ. ಹ್ಞೂ, ನಮ್ಮ ಮಕ್ಕಳೆಲ್ಲ ಹೊಂಟಾರ ರೋಡಾಗಲೇ ಶಾಲೆಗೆ. ಸೊ ಫೈನಲಿ ಇವಾಗ ನಾನು ತಮ್ಮನ್ನಾಗ ಸ್ಕೂಲಿಗೆ ಬಿಟ್ಟು ನೋಡ್ರಿ. ಇವಾಗೆಲ್ಲ ಸರ್ ಅದು ಬರಾಕತ್ತಾರ ರೀ. ಟೈಮ್ ಈಗ 10 ಗಂಟೆ ಆತಲ್ರಿ. ನಾ ಸ್ವಲ್ಪ ಜಲ್ದಿನ ಬಂದೆ ರೀ. ಈಗ ಬಿಟ್ಟು ನಾ ಮನೆಗೆ ಹೊಂಟೀವಿ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ತಮ್ಮನ್ನರು ಡ್ರೆಸ್ ಈ ಥರ ಅದಾವ್ರಿ. ಇಲ್ಲಿ ಮಕ್ಳು ಹಾಕ್ಯಂಡ್ ಹೊಂಟಾರ ನೋಡ್ರಿ, ಈ ಥರ ಅದಾವ್ರಿ. ಬುಧವಾರ ಮತ್ತು ಶನಿವಾರ. ಆಕೆಗೆ ನಾನು ಅವು ನಾ ಇನ್ನೂ ತೊಗೊಂಡಿಲ್ಲ ರೀ. ಆಕೆ ತೊಗೊಂಡ್ಮೇಲೆ ಅಂತ ಹಾಕಿ ಕಳಿಸ್ಬೇಕು ರೀ. ಒಂದು ಒಟ್ಟು 3 ಕಲರ್ ಅದಾವ್ರಿ. ಬುಧವಾರ ಮತ್ತು ಶನಿವಾರ ಹಾಕೊಂಬರೋ ಒಂದೊಂದು ಕ್ಲಾಸಿಗೆ ಒಂದೊಂದು ಕಲರ್ ಅಂಥೇಳಿ. ಕೆಂಪು, ಆಮೇಲೆ ನೀಲಿ, ಪಿಂಕ್ ಕಲರ್. ಇಲ್ಲೆಲ್ಲ ನೋಡ್ರಿ, ಸಾಯಿನಗರದೊಳಗೆ ರೋಡ್ ರಿಪೇರಿ ನಡ್ದತ್ತಲ್ಲ, ಎಲ್ಲ ಬಸ್ಸನ್ನೆಲ್ಲ ಬಂದ್ ಮಾಡ್ಯಾರ. ಇಲ್ಲಿ ಏನು ಬರೋದಿಲ್ಲ ರೀ ಈಗ. ಅಲ್ಲಿ ಒಳಗಾಸಿ ಹೋಗ್ತಾವ್ರಿ ಬಸ್ ಅಲ್ರಿ, ಬಸ್ ಉಣಕಲ್ ಕೆರೆ ಮೇಲೆ ಅದಕ್ಕೋರಿ. ಆಟೋ ಗಿಟೋ ಅಲ್ಲಿ ಒಳಗಾಸಿ ಹೋಗ್ತಾವ್ರಿ ನೋಡ್ರಿ ಇಲ್ಲೆಲ್ಲ. ಅದ್ರ ನಳ ಒಂದು ಬಂದತ್ತೆ ಏನೈತ್ರಿ, ಅಲ್ಲೊಂದು ಹತ್ರ ಪೈಪ್ ಹೊಡೆದ್ಬಿಟ್ಟತ್ರಿ. ಇಲ್ಲಿ ಹೋಗೋದು ಭಾಳ ಫಜೀತಿ ನೋಡ್ರಿಪ್ಪ ಈಗ. ಅಲ್ಲಿ ಇಳಿದು ಇಲ್ಲಿ ಇಳಿದು ನೋಡ್ರಿ, ಇಲ್ಲೆಲ್ಲ ರೋಡ್ ತುಂಬ ನೀರ ನೀರು ನೋಡ್ರಿ. ಎಲ್ಲ ದೊಡ್ಡ ದೊಡ್ಡ ಗಿಡ ಇದ್ವಲ್ರಿ ಇಲ್ಲೆಲ್ಲ ರೋಡ್ ಸೈಡ, ಎಲ್ಲ ಗಿಡನ ಕಡ್ದಾರ ನೋಡ್ರಿ ಇಲ್ಲಿ. ಕಡ್ದು ನೋಡ್ರಿ, ಅಲ್ಲಿ ಬಂಡಿ ಎಲ್ಲ ಹಾಕ್ಯಾರ ಇಲ್ಲಿ. ಎಷ್ಟು ದಪ್ಪ ದಪ್ಪದ ನೋಡ್ರಿ ಬಂಡಿ. ಅದು ಇಲ್ಲಿ ಹಾಕ್ಯಾರ್ರಿ, ಅಲ್ಲಿ ಹಾಕ್ಯಾರ್ರಿ. ಇಲ್ಲಿ ನೋಡ್ರಿ, ಸಾಯಿನಗರ ಸರ್ಕಲ್ ಒಳಗೆ ಇಲ್ಲೆಲ್ಲ ಇದನ್ನ ಕಟ್ಟ್ಯಾರಿ. ಯಾಕೆಂದ್ರೆ ಅಲ್ಲಿ ಸಾಯಿಬಾಬನ ಗುಡಿ ಹೊಸ್ದಾಗಿ ಮಾಡ್ಯಾರಲ್ರಿ, ಅದನ್ನೇನಾದರೂ ಓಪ್ನಿಂಗ್ ಐತೋ ಅಥವಾ ಏನೈತೋ ಗೊತ್ತಿಲ್ಲ ರೀ. ಒಟ್ಟು ಅಲ್ಲೆಲ್ಲ ಶಾಮಿಯಾನ ಅದನ್ನೆಲ್ಲ ಹಾಕ್ಯಾರ ಅಲ್ಲಿ ಸಾಯಿಬಾಬನ ಗುಡಿ ಕಡೆ ರೀ. ಅದ ಸಾಯಿಬಾಬನ ಗುಡಿ ರೀ ಇಲ್ಲಿ. ಈಗ ನೋಡ್ರಿ, ನಾನು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಬಂದು ಬೇಳೆ ಹಾಕಿದ್ದೆ ರೀ, ಸಾರು ಮಾಡ್ಬೇಕಂತ ಹೇಳಿ ಸಾರು ಮಾಡಾಕತ್ತೀನಿ ರೀ ಇಲ್ಲಿ. ಸಾರು ಇದನ್ನು ಒಗ್ಗರಣೆ ಕೊಟ್ಟು ಇದ್ರ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೇನೆ ರೀ. ಮತ್ತು ನಿನ್ನ ರಾತ್ರಿ ಇದನ್ನು ಮಾಡಿದ್ದೆ ರೀ, ಅದು ಬೀನ್ಸ್ ಪಲ್ಯ. ನಿನ್ನಿಷ್ಟು ಬೀನ್ಸ್ ಪಲ್ಯ ಐತ್ರಿ, ಸಾಕು, ಇದ್ರ ಮೇಲೆ ಬಿಟ್ಬಿಡ್ತೇನೆ ರೀ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ 6 ಗಂಟೆ ಆಗಿ ಬಂತ್ರಿ. ನಾನು 5 ಗಂಟೆ ಮನೆ ಬಿಟ್ಟಿದ್ದೆ ರೀ ಅಲ್ಲಿ. ನಮ್ಮ ಸಾನಿಯ ಬಾ ಮಮ್ಮಿ ತಮ್ಮನ್ನ ಬಂದ ಅಂದ್ಲ ರೀ. ನಂಗೆ ಬಂದಿದ್ದೆ ರೀ. ಬಂದ್ಮೇಲೆ ನಮ್ಮ ಅಪ್ಪ ನನಗೆ ಊಟಕ್ಕೆ ಕೊಟ್ಲೆ ರೀ. ಸ್ವಲ್ಪ ಚಿಕನ್ ಪಲ್ಯ ಮತ್ತು ಅನ್ನ ಮಾಡಿದ್ರಲ್ಲ.
Hi hi hi.
ಹಾಂ, ಅನ್ನ ಊಟ ಮಾಡಿ ತಮ್ಮನ್ನ ನಾನೀಗ ಮತ್ತು ಮನೆಗೆ ಹೊಂಟೀವಿ ನೋಡ್ರಿ ವಾಪಸ್. ವೇದಾಂತೆ, ಸ್ಕೂಲ್ಗೆ ಯಾಕೆ ಹೋಗಿಲ್ಲ?
ಶಿಲ್ರಿಗೆ.
ಹಾಂ.
ನಾ ಇವತ್ತು
ಹಾಂ.
ನಾಳೆ ನಾನು ಟ್ರೈನ್ಗೆ ಹೋಗ್ತೀನಿ.
ಹಾಂ. ಟ್ರೈನ್ಗೆ ಹೋಗ್ತೀರಾ? ಟ್ರೈನ್ಗೆ ಎಲ್ಲಿ ಹೊಂಟೀರಿ? ಟ್ರೈನ್ಗೆ ಎಲ್ಲಿ ಹೊಂಟೀರಿ?
ಸಿದ್ದಪ್ಪಜ್ಜಿ ನೋಡಕ್ಕೆ.
ಸಿದ್ದಪ್ಪಜ್ಜ ನೋಡಕ ಟ್ರೈನ್ಯಾಗ?
ಅಲ್ಲ, ಗುಡಿಗೆ ಹೋಗಿ.
ಹಾಂ. ಶಿರ್ಡಿಗೆ ಹೊಂಟ್ರಿ ನೀವು? ಇವತ್ತು ದೊಡ್ಡಮ್ಮರ ಮನೆಗೆ ಯಾಕೆ ಹೊಂಟ್ರಿ?
ನನ್ನ ದೊಡ್ಡಪ್ಪ, ನನ್ನ ದೊಡ್ಡಮ್ಮ.
ಹಾಂ.
ಹೋಗ್ತಿ.
ಎಲ್ಲಾರು ಕೂಡ ಹೊಂಟ್ರಿ ನೀವು ನಾಳೆ? ಹ್ಞೂ ಹ್ಞೂ ಇವತ್ತ ನೀ ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ನಾಳೆ ಹೋಗೋದ, ಇವತ್ತು ಹೋಗ್ಬೇಕಿಲ್ಲ?
ಇವತ್ತು ನನ್ನ ದೊಡ್ಡಮ್ಮ ಮನೆಗೆ ಒಂದು ಗುಡಿ ಪೂಜೆ.
ಪೂಜೆ ಐತೇನ ಅಲ್ಲಿ? ಎಲ್ಲಾರು ಹೊಂಟಿರಿ? ಅಮ್ಮನೂ ಬರಾಕತ್ತಾರ.
ಅಲ್ಲೇನ ಫೋಟೋ ಇಟ್ಟು ಪೂಜೆ ಮಾಡತ್ತಾನ.
ಫೋಟೋ ಇಟ್ಟು ಹ್ಞೂ.
ದೇವ್ ಫೋಟೋ ಇಟ್ಟು ಪೂಜೆ ಮಾಡತ್ತಾನ.
ಹೌದನ? ಆತು ತಗೋಪ್ಪ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನಿನ್ನೆ ಲಾಗನ ಇವತ್ತು ಕಂಟಿನ್ಯೂ ಮಾಡತ್ತೀನಿ ರೀ ನಾನು. ನಿನ್ನೆ ಲಾಗ ಲೆಂತ್ ಮಾಡೋಕೆ ಆಗಲಿಲ್ಲ ರೀ. ಸೊ ಹಾಗಾಗಿ ಇವಾಗ ನೋಡ್ರಿ, ತಮ್ಮನ್ನಾಗ ನಾನು ಎಲ್ಲ ಸ್ಕೂಲಿಗೆ ರೆಡಿ ಮಾಡಿದ್ದೆ ರೀ, ಕರ್ಕೊಂಡು ಹೋಗ್ಬೇಕಂತೇಳಿ ಕರ್ಕೊಂಡು ಹೋಗಿದ್ದೆ ರೀ. ಅಲ್ಲೆಲ್ಲ ಮಕ್ಳು ಕರ್ಕೊಂಡು ಸರ್ಗಳೆಲ್ಲ ಟೂರ್ಗೆ ಹೋಗ್ಯಾರಂತ್ರಿ. ಹಾಗಾಗಿ ಮಕ್ಕಳು ಯಾರು ಬಂದಿದ್ದಿಲ್ಲ, ಸರು ಬಂದಿದ್ದಿಲ್ಲ. ಹಾಗಾಗಿ
ಎಲ್ಲಾರು ಸರ್ ಏನ ಟೂರಿಗೆ ಹೋಗ್ಬಿಟ್ಟಾರಂತ ಎಲ್ಲಾರು ಹುಡುಗರ ಇಲ್ಲ.
ಹ್ಞೂ
ಸಲ್ಮಾನನ್ನು ವಾಪಸ್ ಬಂದ್ಬಿಟ್ಟಾನ, ಅದಕ್ಕೆ ನಾಳೆ ಹೋಗ್ತೀನಿ ನೋಡಿ ಫ್ರೆಂಡ್ಸ್.
ಹ್ಞೂ ಮತ್ತು ನಾಳೆ ಹೋಗುಂತ ಬರ್ರಿ ಅಂತಂದು ಹೇಳಿ ಕರ್ಕೊಂಬಂದಿರಿ ನಾನು. ಆಮೇಲೆ ಇವಾಗ ದವಾಖಾನೆಗೆ ಹೊಂಟೀವಿ ರೀ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೈತೆ ರೀ. ಈಗ ಅವ್ರಿಗೂ ಸ್ವಲ್ಪ ತೋರಿಸ್ಕೊಂಡು, ನನಗೂ ಕಾಲದು ನೋಯಾಗತ್ತಾರಪ್ಪ, ಅದಕ್ಕೆ ನಾನು ಸ್ವಲ್ಪ ತೋರಿಸ್ಕೊಂಡು ಈಗ ಬರ್ತೀವಿ ರೀ. ಇವತ್ತು ಗುರುವಾರ ಒಂದು ಹಂಗೆ ಬರೋ ಮುಂದೆ ಸಂತೆ ಮಾಡ್ಕೊಂಡು ಬರ್ತೀವಿ ನೋಡ್ರಿ.
ನೋಡ್ರಿ, ನಮ್ಮ ಮಮ್ಮಿ ಈಗ ಕಿಲಿ ಹಾಕಿದ್ರಿ. ಮಮ್ಮಿ ಕಿಲಿ ಹಾಕ ಕುಂತಿ.
ಹ್ಞೂ.
ಹಾಕಾಕ.
ನೋಡ್ರಿ, ಇನ್ನು ಈಗ ತೊಗೊಂಬಂದು ಎಲ್ಲ ಹಚ್ಚಾಕತ್ತಾರ್ರಿ. ಇನ್ನೂ ಹಚ್ಚಿಲ್ಲ ರೀ, ಒಬ್ಬೊಬ್ರು ಹಚ್ಚಾರ, ಇನ್ನೂ ಹಚ್ಚಾಕತ್ತಾರ್ರಿ. ನಾವು ದವಾಖಾನೆ ತೋರ್ಸ್ಕೊಂಡು ವಾಪಸ್ ಬರೋ ಮಟ ಅಂದ್ರೆ ಎಲ್ಲ ಹಚ್ಚಿರ್ತಾರ. ಅವಾಗ ಸಂತೆ ಮಾಡ್ಕೊಂಡು ಹೋಗ್ತೀವಿ ನಾವು.
ಸುಮ್ಮನೆ ಹೆಂಗೆ ಅನ್ಸಪ್ಪ?
ಸೊಪ್ಪನ್ ಕೇಳಿಲ್ ತಡ್ರಪ್ಪ.
ಕೇಳ ಕೇಳ, ಮೂಲಂಗಿ ಅದಾವು, ಸಬ್ಬಸಿಗೆ ಅದಾವು, ಕೊತ್ತಂಬರಿ ಅದಾವು.
ಅಜ್ಜ ನೋಡಿದ್ರೆ ನಮ್ಗೆ ಹಂಗ ತೊಗೊಂಡ್ ಹೋಗಿ ಅನ್ನಕತ್ತಾರ.
ಹೌದು <laughs> ಅಂತಾರೆ.
ನಿಮ್ಗೆ ಮನಸ್ಸು ಆಗುಲ್ಲ ಹಿಂದ್ಗಡೆ ಬುಡ್ಡಾಗ ಕೊಟ್ಟು ಬಿಡಂತೀನಿ ನೀನ ನಿಮ್ಮ ಮನೆಯವ್ರಿಗೆ.
ಹಾಂ,
ಇಲ್ಲಿ ತಪ್ಲನ ಇಲ್ಲಲ್ಲ ಅಜ್ಜ, ತಪ್ಲ.
ಅವ ಒಂದಿದ್ರೆ ಒಂದಿನ ಉಳುವವು.
ತಗೋ, ಚಲೋ ಅದಾವ.
ಎಲ್ಲರೂ ಇಷ್ಟ ಮಟ್ಟ ಓದಾರ್ವ, ನೀವು ಬಂದ್ರಿ ಅಂದ್ರೆ ಹಂಗೆ ಹಾಕವು.
ತಪ್ಪಲ ಎಲ್ಲರೂ ತಿಂತಾರೆ ಸುಮ್ಮನೆ, ತಪ್ಪಲ ಅಲ್ಲಿ ತಿನ್ಬೇಕು.
ತೋರಿ.
ಆಮ್ಯಾಗ ಫ್ರೆಶ್ ಅದ ಇಲ್ಲಿ.
ಹೆಂಗ ಅಜ್ಜ ಅದು? ಹೆಂಗ ಮುಲ್ಲಂಗಿ?
ತೋರಿ ಒಂದು ತೋರಿ.
ಇವನ್ ಹೇಳ್ರಿ ಮುಲ್ಲಂಗಿ.
ಅವು ಎರಡು ಕೊಟ್ಟನ್ರಿ, ನೀವು ಮೂರು ಒಯ್ರಿ ಅಕ್ಕಾರ.
ಅವ್ರು ಯಾರು ಕೊಟ್ಟಾರ ಅಂತ ನೀವು ಮೂರು ಬೇಕಂತೆ, ಅದು ಹೆಂಗಂತ ಹೇಳೋಲ್ಲ ಅವರು, ಹೇಳೋಲ್ರಿ.
10 ರೂಪಾಯಿ ಮೂರು ರೀ. ಫೋನ್ಪೇ ಐತಂತ.
ಸುಮ್ಮನೆ ಇವತ್ತಿನ ಕೆಲಸ ಮಾಡೆ, ಬಾರಿಕಾಯಿ ಚಪಾತಿ, ಬಾರಿಕಾಯಿ ರೊಟ್ಟಿ, ಬಾರಿಕಾಯಿ ಅನ್ನ ಎಲ್ಲ ಬಾರಿಕಾಯಿ ಮಾಡಿಬಿಡ್ತೇನೆ.
ಹ್ಞೂ ಹ್ಞೂ 15 ದೋ ಅಂತ್ರಿ.
15 ತಿನ್ಕರ್ ಬಾ,
ಏಕೈಸ
15 ಚಾರ್ ತಗೋರ್ತಾಗ ನೀ ಬಾ,
10 ಕದೋತು.
15 ತಿನ್ಕರೆ ಚಾರ್ ಲೇತಂದೇಕ ಯಾತ ಬರಂಗಿಲ್ಲ ತಗೋ, ಅದ ಬರಂಗಿಲ್ಲ ಅಂತ ತಗೋ. ಹೆಂಗಂತ ಬಾಳೆಹಣ್ಣು?
25 ಆತಾರ್ರಿ.
ಹಾಂ,
20 ರೂಪಾಯಿ ಮಾಡ್ಕೊಡ್ರಿ ಹಂಗ.
ಫೋನ್ ಪೇ ಏನೇ?
हाँ है, लो कितने दो डजन?
ಏ
ಒಂದು ಸಾಕು.
दो डजन लो आप, दो डजन डाल तो लो।
ये कैसे भाई छोटे?
ये 70 रुपये किलो।
किलो 70
हाँ।
ಹ್ಞೂ, ಮತ್ತು ಚಲೋ ಹನ್ ಮತ್ತು ಅವು.
कितने देने ये आला की मोज?
कम कर दे वो।
ಏಲಕ್ಕಿ ಮೋಜ್ಗೆ
ले दे।
ಅಬ್ಬ
कितने मैम?
ಕ್ಯಾ क्या ले नहीं खा कहते तुम?
1 2 3 4 5 6।
हमें एक ले रहे हैं, डजन डजन ले रहे हैं, डजन।
50 कर दे वो,
ये कितने दो डजन?
50 कर दे वो नको ले, वो दे वो नको ये
संतरा और देखो मौसम्बी हन्न, कितले हन क्या है, कितले हन्न, सेबू हन्न, बाಳೆ ಹಣ್ಣು.
50 कर दे वो, ये तो
2 किलो डाल दूंगा आप।
वो 50 कर दे।
हाँ।
ಮಸ್ತ್ ಇರ್ತಾವ ಹಣ್ಣು, ಹೌದಲ್ಲ? ನಿಮ್ಮ ಮಾಮ ತಗೊಂಬರ್ತಾರ ನೋಡ, ತೆಳ್ಳನ್ ಸಿಪ್ಪಿವು.
ये
वो भी डाल दो।
नहीं भाई, पूरा वो दाल छोड़ो, ये ऐसा है
वो सर नहीं नहीं, वो अच्छे है जी, वो मोटे अच्छे थे, वहाँ अच्छे थे वो। मैं अच्छे डाल लोट में।
ಸಾಕ ಸೇಬು ತಂತೀನ ಮತ್ತೆ ಮೋಸಂಬಿ ಹಣ್ಣು?
ತಿಂತೀರ ನೀವು?
ಬೇಡ, ನನಗೆ ಬೇಡ, ನಿಮಗೆ.
ನಾವು ಒಂದು
ನಿಂದು ಫೇವ್ರೇಟ್ ಬುಟ್ಟಿ ಐತೆ ನೋಡಿ ಇಲ್ಲಿ, ಕ್ಯಾರೆಟ್ ಬುಟ್ಟಿ, ಚೌಳಿಕಾಯಿ ಬುಟ್ಟಿ, ದೊಣ್ಣೆಕಾಯಿ ಬುಟ್ಟಿ.
ಐತ್ರಿ.
ಹಾಂ, ತಗೋ ಮತ್ತೆ ಪಟ ಪಟ.
ये 20 कर देना नहीं ಆತ.
ಏನಾತ, ತೊಗೊಂಗಿಲ್ಲ?
ಹ್ಞೂ, ಅವ್ನು 20 ರೂಪಾಯಿ ಮಾಡ್ಕೊಡಪ್ಪ.
ಹ್ಞೂ, ಬಾ ತಮ್ಮ, ಹೋಗೋಣ. ಏನು ಬೀನ್ಸ್ ಏನ ಇವು?
20 ಕೊಟ್ಟೆ ನೋಡ್ರಿ.
ಹೆಂಗಂತೆ?
15 ರೂಪಾಯಿ, 15 ರೀ.
15 ರೂಪಾಯಿ ಕೆಜಿ ರೀ. ಈಗ ಮಾರ್ಕೆಟ್ನಾಗ ಏನು ಉಳಿಯಂಗಿಲ್ಲ ನೋಡ, ಎಲ್ಲ ಕೊಳ ಆಕೈತಿ ಈಗ.
ಯಾಕ್ರಿ?
ನೋಡಿ, ಕಳ್ಳರು ಬಂದ್ರು ಎಲ್ಲರೂ, ಅಲ್ಲಿ ಬಂದಾರ ನೋಡು. ಅಯ್ಯೋ ಸುಮ್ಮನೆ ದೊಡ್ಡ ಕಳ್ಳಿ ಬಂದಾಳ, ನಸರಿನ್ ಬಂದಾಳ, ನಸರಿನ. ಏನು ಉಳಿಯಂಗಿಲ್ಲ ಮಾರ್ಕೆಟ್ನಾಗೇನು, ಎಲ್ಲ ಕೊಳ ಆಕೈತಿ. ಬಾ ನಸರಿನೇ.
ಟಮಾಟೆಗೆ ಅಂಕಲ
ಸುಮ್ಮನೆ ಆತವಾಗ ಎಲ್ಲ ಬಂದಕ್ಕೆ.
ಪಾವ್ ಕಿಲೋ. ಊಟ ಮಾಡ್ಕೊಂಬಂದ್ರ ಚಾಚಿ?
ಹಾಂ,
ವಿಡಿಯೋ ಮಾಡಿದ್ವಿ ಹಂಗ ಬಂದಿಲ್ಲ.
ಸುಮ್ಮನೆ ಆರಿದಕ್ಕೆ ಆರಿದಕ್ಕೆ
ಗದ್ಲೈತನ? ಏ ಪೂರಾ ಗದ್ಲ ಐತ್ರಿ.
ಸುಮ್ಮನೆ ಈಗ ಏನು ಉಳಿಯಂಗಿಲ್ಲ ನೋಡ, ಏನು ಉಳಿಯಂಗಿಲ್ಲ ಈಗ.
ಚಾಚಿ, ನಾ ಸಂತಿನ ಮಾಡೋದಿಲ್ಲ.
ಅತ್ತಾಗ ನೋಡಿದ್ರೊಳಗೆ ಇತ್ತಾಗೆಲ್ಲ ಕಳು ಬ್ಯಾಗ್ಲಾಗ
ಬ್ಯಾಗ್ ರೆಡಿನ ಐತಿ.
ಬ್ಯಾಗ್ ರೆಡಿ ಐತಿ ಚಾಚಿ, ನಿನ್ ಬ್ಯಾಗ್ ರೆಡಿನ ಐತಿ, ನಾ ಸಂತಿನ
ತುಂಬಿಟ್ಟಿರ್ತಾಳೆ.
ಏ ತಗೊಂಡೋಗ ಯಾರು ಬೇಡ ಅಂತಾರ.
ಮಾಡೋದಿಲ್ಲ. ಮತ್ ಕರೆ ಪ್ಯಾಕೆಟ್ ಮಟನ್ ಏನದು
ಹ್ಞೂ, ಕರೆ ಪಾಕೆಟ್ ಮಟನ್, ಬಿಳಿ ಪಾಕೆಟ್ನಾಗ ಚಿಕನ್.
ಬಾಳೆಹಣ್ಣು ನೀ ಬಂದ?
ತಗೊಂಡ್ರೆ ಇವೇನ್ ನನ್ ಮಕ ಜೂಮ್ ಮಾಡತಾನಲ್ ಬರೀ.
ಹ್ಞೂ, ತಗೊಂಡು ಬಾ.
ಯಾಕಂತ ಹೇಳಿದ್ರೆ ಈಗ ನಾ ಎಲ್ಲ ಹೇಳೀನಿ, ಈಗ ನಾ ಎಲ್ಲ ಹೇಳೀನಿ. ಹೆಂಗಂತ ಪ್ಯಾಕೆಟ್ ಇವು?
20 ರೂಪಾಯಿ.
ಬೆಕ್ಕ ತಗೋ 20 ರೂಪಾಯಿನ?
ಹ್ಞೂ.
ಹೌದಾ? ಬೆಕ್ಕ ತಗೋ 20 ರೂಪಾಯಿ ಅಂತ ನೋಡಿ.
मम्मी आज पानीपुरी बनाएंगे।
ಓಂ ಪಾನಿಪುರಿ ಬನಾಯಂಗೆ.
ತಮನ್ನಾಗ ಬರೀ ಪಾನಿಪುರಿ, ಶೇವಪುರಿ.
ಹ್ಞೂ, ಅಕ್ಕಿ ಬರೀ ಅದ ರೀ.
ಹೆಂಗಂತ ಶೇಂಗಾ?
ಇವು 20 ರೂಪಾಯಿನ ರೀ ಪ್ಯಾಕೆಟ್.
ಹ್ಞೂ, ಹೌದಲ್ಲ. ಏನರ ತಗೋರಿ 20 ರೂಪಾಯಿ.
अम्मी
ಬ್ಯಾಡ ಅಲ್ಲಿ.
ಆಮ್ಯಾಗ ಇಲ್ಲಿ ಎಲ್ಲ ಕಾಳ್ದ ನೋಡಿ ಇಲ್ಲಿ.
ಯಾರು
ಏನಾರ ತಗೋಪ 20 ರೂಪಾಯಿ, ಏನಾರ ತಗೋ 20 ರೂಪಾಯಿ ನೋಡಿ. ಹೊಂಟವ ಈಗ ಹೊಂಟವ.
ಇದ್ದಾರಾಗತ್ತಾವ.
ಇದು ಹೆಂಗತ್ತ ಟಾವೀಜ? ಎಸ್ ಕ್ಯಾವೀಜ.
ಇದು 10 ಅಂತ್ರಿ, ಅದು 25 ಅಂತ್ರಿ.
25, 10.
ಹ್ಞೂ.
ಆಬೇಡು ಬಿಡು ಸುಮ್ಮನೆ. ಅಲ್ಲಿ ಶೇಂಗಾ ಮಸ್ತ್ ಅದ ನೋಡು. ಇಲ್ಲಿ ಶೇಂಗಾ ಮಸ್ತ್ ಅದಾವ.
ಶೇಂಗಾ ಹಸಿ ಶೇಂಗಾ.
ಹಾಂ, ಈಗ ಮಸ್ತ್ ಅದ ನೋಡು, ಕ್ರಿಕೆಟ್ ಬಾಲ್ ಆಗ್ಯಾವ. ಏನು ಅಡಿಕೆ ಇಲ್ಲಿ? ಎಲಿ, ಅಡಿಕೆ, ಬಡೆ ಸೋಪ,
ಸುಣ್ಣದ ಪಾಕೆಟ್.
ಸುಣ್ಣದ ಪ್ಯಾಕೆಟ್.
ಏಕ್ 10 ರೂಪಾಯಿ.
ಏನು ತೊಗೊಂಡ್ಯಾ?
ಹಾಂ, ಏಕ್ 10 ರೂಪಾಯಿ.
ಬರ ಸುಮ್ಮನೆ ಬಿಸಿ ಬಿಸಿ ಅದಾವಲ್ಲ.
ಬಿಸಿ ಬಿಸಿ ಅದಾವ ರೀ.
ಹ್ಞೂ, ಇಲ್ಲಿ ಆಲೂಗಡ್ಡೆ, ಮಿರ್ಚಿ ಬಜ್ಜಿ.
ಎಷ್ಟು? ಇದೊಂದು ಹಾಕಿ, ಇನ್ನೊಂದು ಹಾಕಿ.
ಎರಡನ್ರಿ ಅವು?
ಹಾಂ, ಇಲ್ಲ, ಹ್ಞೂ ಹ್ಞೂ, ಇಲ್ಲ.
ಹ್ಞೂ, ಪೈಸೆ they ಆದ ತೊಲಿ ಪೂರಾ ತೊಲಿ. ಈಗ ಮತ್ತೆ ಮಿರ್ಚಿ ಬಜ್ಜಿ ಆತ. ಮತ್ತೇನೀಗ ಇವೇನ ಚಕ್ಲಿ ಇವು?
ಪೈಸೆ ಎಷ್ಟು? ಹ್ಞೂ,
ನನಗಿದು ಭಾಳ ಇಷ್ಟ.
ಹ್ಞೂ, ಇದು ಬೇಡ.
ಅದು ಬಿಡುತ್ತೆ. ಇದೊಂದು ಇದೊಂದು ಸಾಕು.
ಮತ್ತು ಇದು ಬೇಡ.
ಹಾಂ, ತಗೊಂಡೈತೆ.
ತೊಂದ.
ಹ್ಞೂ,
ಹ್ಞೂ,
ಖಾಲಿ.
ನೀರು ಮಸ್ತ್ ಟೋಸ್ಟ್ ಅದಾವು, ಬಿಸ್ಕಿಟ್ ಅದಾವು, ಲಕ್ಕಡಗಟ್ಟೆ ಅದಾವು, ಎಲ್ಲ ಅದಾವು.
ಎಲ್ಲ ಅದ ಬಿಡ್ರಿ.
ಪಾಕೆಟ್ನಾಗ ರೊಕ್ಕ ಬೇಕಷ್ಟೆ.
ಹ್ಞೂ,
ಆದ್ರೆ ಡಬ್ಬ್ಯಾಗ ರೊಕ್ಕ ಅದ ನೋಡು ಸುಮ್ಮನೆ.
ರೊಕ್ಕ ತಪ್ಪ, ರೊಕ್ಕ ಕೊಡಲ್ರಿ ಅವ್ರು.
ಹಾಂ, ಈಗ ನೋಡ್ರಿ, ಮಾರ್ಕೆಟ್ ಅಂತೂ ಕಂಪ್ಲೀಟ್ ಆತ ಅಲ್ಲ ಸುಮ್ಮನೆ. ಮತ್ತೆ ತೊಗೋಬೇಕನ?
ಇಲ್ಲ ಇಲ್ರಿಪ್ಪ, ಆತ್ರಿ ಎಲ್ಲ.
ಎಲ್ಲ ತೊಗೊಂಡಲ್ಲ?
ಅಲ್ಲಿ ನುಗ್ಗಿಕಾಯಿ ತೊಳಿ, ನುಗ್ಗಿಕಾಯಿ ಕೇಳೇನು.
ಯಾವ್ದು ನುಗ್ಗಿಕಾಯಿ? ಅವು ಫಸ್ಟ್ ಟೈಮ್ ಅಲ್ಲ ನೀನು ನುಗ್ಗಿಕಾಯಿ ನೋಡಿದ್ದೆ, ಹೌದಲ್ಲ?
ಇಲ್ರಿಪ್ಪ, ಹಂಗೆ ನೋಡೇನ್ರಿ.
ಹಾಂ, ಅಂದ್ರೆ ಇದಕ್ಕಿಂತ ಮುಂಚೆ ನೋಡಿ.
ಹೆಂಗಪ್ಪ?
ಹೆಂಗೋಪ ನುಗ್ಗಿಕಾಯಿ ಹೆಂಗೆ? 10 ರೂಪಾಯಿಗೆ ಒಂದೆ? 10 ರೂಪಾಯಿಗೆ ಒಂದಂತೆ.
ಏನ್ರಿ, 10 ರೂಪಾಯಿ
ನಮಗೆ ಅರ್ಧ ಬೇಕು ನೋಡೆ, ನಮಗೆ ಅರ್ಧ ಬೇಕು. ಅರ್ಧಕ್ಕೆ 5 ರೂಪಾಯಿನೇ ಸುಮನ್ ತಗೋ. ಅಲ್ಲ ಸುಮ್ಮನೆ, ಮಾರ್ಕೆಟ್ ಮುಗೀತು ಅನ್ನೋದ್ರೊಳಗೆ ನಿನಗೆ ನುಗ್ಗಿಕಾಯಿ ನೆನಪಂತೆ.
ಏ, ನುಗ್ಗಿಕಾಯಿ ಫೇವ್ರೇಟ್
ಮತ್ತೆ ನಿನಗೆ ಏನೇನು ನೆನಪು ಬರ್ಬೇಕಲ್ಲ, ಎಲ್ಲ ನೆನಪು ಮಾಡ್ಕೊ, ತೊಗೊಂಡು ಹೋಗೋಣಂತೆ.
ಇಲ್ಲ ಇಲ್ಲ, ಆತ್ರಿ.
ಆತಲ್ಲ? ಹ್ಞೂ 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 ಮಾರ್ಕೆಟ್ ಅಂತೂ ಫುಲ್ ಜೋರ್ದಾರ ಐತಿ.
ಹಾಂ, ಇವ ನುಗ್ಗಿಕಾಯಿ ಫೇವ್ರೇಟ್ ರೀ.
ಬರ್ರಿ ಹೋಗೋಣ ಫಟಾಫಟ.
ಹಂಗಂದ ಜೋರ್ದಾರ್ ಆಕತಿ ಇಲ್ಲಿ.
ಹೌದು ಹೌದು ಹೌದು.
ಮಧ್ಯಾಹ್ನ ಯಾರು ಇರಂಗಿಲ್ಲ.
ಮಧ್ಯಾಹ್ನ ಯಾರು ಇರಂಗಿಲ್ಲ, ಸಂಜೆ ಮುಂದೆ ಯಾರು ಬಿಡಂಗಿಲ್ಲ, ಎಲ್ಲರೂ ಬರ್ತಾರೆ.
ಯಾಕಂದ್ರೆ ಬುಟ್ಟಿ ಹಚ್ಕೊಂಡು ಕಿಲೋ ಹೋಗಿ
ಹೌದು. ಇದು ಒಂದನ ಕಲ್ಲಂಗಡಿ ತೊಗೊಂತೇನೆ?
ಬ್ಯಾಡ ನೆಗಡಿ ಆಗತ್ತಲ್ಲ.
ಬೇಡ, ನಡ್ರಿ ಹೋಗೋಣ ಹಂಗಂದ್ರೆ.
ಹಣ್ಣೊಂದು ಮತ್ತೆ
ಈ ಕಡೆ ಬಂದ್ರೆ ಈ ಕಡೆ ಲಾಸ್ಟ್ ಆಗಿದೆ, ಆ ಕಡೆ ಹೋದ್ರೆ ಆ ಕಡೆ ಲಾಸ್ಟ್. ಇಲ್ಲಿ ಬಂದಿಪ್ಪ ಅಂದ್ರೆ ತರಕಾರಿ ಮಾರ್ಕೆಟ್ ಮುಗ್ದಂಗೆ.
ಮುಗ್ದಂಗ್ರಿ.
ಹ್ಞೂ, ಅವ್ರಿಗೆ ರೊಕ್ಕ ಕೊಡ್ಬೇಕಲ್ಲ.
ಹಾಂ, ಉಳ್ಳಾಗಡ್ಡಿ ತಗೊಂಡದ.
ಹ್ಞೂ, ಏನು ಚಪ್ಪಲ್ ಬೇಡ, ಚಪ್ಪಲ್ ಹೋಗ್ಕೋಬಾರ್ದು.
ಇದನ್ನ 10 ರೂಪಾಯಿ.
ಹೆಂಗೆ ಬುಟ್ಟಿ ಹೆಂಗಂತೆ? ಬುಟ್ಟಿ 10 ರೂಪಾಯಿ ಅಂತೆ.
ಬುಟ್ಟಿ ಬಿಟ್ಟು ಚಳಿ ಕಷ್ಟ 10 ರೂಪಾಯಿ.
ಬುಟ್ಟಿ ಕೊಡು ಗರ್ಭಸ್ರಿ.
ಒಂದಿನ ರೊಕ್ಕ ಕೊಟ್ಟಿಲ್ಲ ಹಂಗಾರ ಒಯ್ರಿ.
ಆದ್ರೆ ಬುಟ್ಟಿ ಮಾತ್ರ ಬೇಕು ನಿಮಗೆ.
ತಗೋರಿ. ಈಗ ನೋಡ್ರಿಪ್ಪ, ಕಾಯಿಪಲ್ಯ ತೊಗೊಳೋದೆಲ್ಲ ಮುಗೀತ್ರಿ. ಈಗ ನಾವೆಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ ದವಾಖಾನೆಗೆ ಹೊಂಟೀವ್ರಿ. ಬೆಳಿಗ್ಗೆ ಬಂದಿದ್ವಿ, ಗದ್ದಲ ಫುಲ್ ಇತ್ರಿ. ಈಗ ಮತ್ತೆ ಕಾಯಿಪಲ್ಯ ತೊಗೊಂಡ್ ಮತ್ತೆ ಹೊಂಟೀವ್ರಿ. ನೋಡೋಣ್ರಿ ಗದ್ಲ ಹೆಂಗೈತೆ ಏನ್ ಅನ್ನೋದು ತೋರ್ಸ್ಕೊಂತ ಹೋದ್ರಾತ ಅಂತೇಳಿ ಈಗೆಲ್ಲ ಕಾಯಿಪಲ್ಯ ಮಾರ್ಕೆಟ್ ಮುಗಿಸ್ಕೊಂಡ್ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಮತ್ತೆ ಆಮೇಲೆ ಹೊತ್ತಾತಪ್ಪ ಅಂತ ಹೇಳಿದ್ರೆ ಕಾಯಿಪಲ್ಯ ಅದೆಲ್ಲ ಹೋಗ್ಬಿಡ್ತಾರೆ ನಾವು ತೋರ್ಸ್ಕೊಂಡ್ ಹೊರಗೆ ಬರೋದ್ರೊಳಗೆ. ಈಗ ಮೊದ್ಲು ಅದಕ್ಕೆ ಎಲ್ಲ ಕಾಯಿಪಲ್ಯ ಮಾಡ್ಕೊಂಡು ಹೊಂಟೀವಿ ನೋಡ್ರಿ ದವಾಖಾನೆಗೆ.
ಸುಮನೆ, ಏನಿದೆ looking is very very cute.
ಮತ್ ಹಗಲೆಲ್ಲ ಭಯಕದಿದ್ರಿ ನೀವು ಶಾಲೆ ಕಲ್ತಲ್ಲ ಏನಿಲ್ಲ ಅಂತ. ಅದಕ್ಕ ನಾ ಶಾಲೆ ಕಲಿಯಕ್ ಹೊಂಟೆ ಇವತ್ಲಿಂತ್ರ.
ಹೌದಾ?
ಬಾಯ್ ಒಳಗೆ ಇಟ್ಕೋ ಮಮ್ಮಿ ಪಾಪು ಪಾಪು.
ಮತ್ ಬಿಸ್ಕೆಟ್ ತಿನ್ಕೊಂತ ಹೋಗ್ತೀನ್ರಿ ನಾನು.
ಹೌದಾ? ಮಸ್ತ್ ಕಾಣತ್ತೀಯ ಮತ್ತೆ.
ಚಲೋ.
ಎರಡು ಜುಟ್ಲ, ಡ್ರೆಸ್, ಪಟಿಚೀಲ.
ಪಟಿಚಿಲ್ಲ. ಹೋಗ್ಬರ್ಲಾ ರೀ?
ಹೋಗುತ್ತೆ. ಚಂದಾಗಿ ಸಾಲಿ ಕಲಿತು ಬಾ. ಸುಮನಂದ ಈ ಗೆಟಪ್ ಯಾಕಂತ ಹೇಳಿದ್ರೆ ಮುಂದೆ ನಿಮಗೆ ಗೊತ್ತಾಕೈತ್ರಿ. ನೋಡಂತ್ರಿ, ನಾವ್ ಇನ್ನೊಂದೇನೋ ಹೊಸಾದ್ ಮಾಡ್ಬೇಕಂತೇಳಿ ವಿಚಾರ ಮಾಡೀವಿ, ಟ್ರೈ ಮಾಡಾಕತ್ತೀವಿ.
ಟ್ರೈ ಮಾಡಾಕತ್ತೀವ್ರಿ.
ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಇದಕ್ಕೆ.
ಈಗ ನೋಡ್ರಿ, ನಾವು ದವಾಖಾನೆ ಇಲ್ಲಿಂತ್ರ ಮನೆಗೆ ಬಂದೀವಿ ರೀ. ಮನೆಗೆ ಬಂದು ಎಲ್ಲ ಕಸ ಪಸ ಹೊಡೆದು ಬಾಗ್ಲ ನೀರು ಹಾಕಿದ್ವಿ ರೀ. ಮಧ್ಯಾಹ್ನ ಊಟನ ಮಾಡಿದ್ದಿಲ್ರಿಪ್ಪ ನಾವು. ಯಾವಾಗಂದ್ರೆ 3 ಗಂಟೆಗೆ ಹೋಗಿವ್ರಿ ನಾವು. ಅರ್ಬಿ ಗಿರ್ಬಿ ಎಲ್ಲ ಒಗ್ದು ಹಾಕಿ ಆಮೇಲೆ ಕಾಯಿಪಲ್ಯ ಮಾಡ್ಕೊಂಡು ಹೋಗಿ ಅಲ್ಲಿ ದವಾಖಾನೆ ಪಾಳೆ ಹಚ್ಕೊಂಡು ಕುತ್ಕೊಂಡ್ವಿ ಅಂದ್ರೆ 4 ಗಂಟೆಗೆ ಕುತ್ಕೊಂಡು ಹೋದಿಲ್ಲ ರೀ. ಈಗ ಟೈಮ್ 6 ಗಂಟೆ ಆತ್ರಿ. ಈಗ ನೋಡ್ರಿ ಹೊಟ್ಟೆ ಹಸ್ದು ಬಿಡತ್ರಿಪ್ಪ. ಅದಕ್ಕೆ ಬರಮದಲ್ಲಿ ಸಂತೆ ಒಳಗೆ ಇದನ್ನು ಮಾಡಿದ್ರಿ, ಬಿಸಿ ಬಿಸಿ ಮಿರ್ಚಿ, ಆಮೇಲೆ ಏನು ರೀ ಇವು ಬಜ್ಜಿ, ಮೈಸೂರು ಬಜ್ಜಿ ರೀ. ಅವು ತೊಗೊಂಬಂದಿದ್ವಿ 20 ರೂಪಾಯ್ದು. ನಮ್ಮ ಮನೆಯವ್ರೆ ಗುಳ್ಗೆ ತೊಗೊ ಅಂತ ಹೇಳ್ಯಾರ ಈಗ ಡಾಕ್ಟ್ರ್. ಅದಕ್ಕೆ ಅವ್ರಿಗೆ ಅನ್ನ ಹಾಕಿ ಕೊಟ್ಟೇನಿ ರೀ. ಅನ್ನ ಉಂಡು ಗುಳ್ಗೆ ತೊಗೊಂಡು ತಗೋರಿ ಅಂತೇಳಿ. ಆಮೇಲೆ ನಾವು ಚುಮ್ಮರಿ ತಿಂತೀನಿ ರೀ. ಚುಮ್ಮರಿ ಖಾರ ಖಾರ ಅಂತ ಮೊನ್ನೆ ನಮ್ಮ ಮನೆ ಸಬ್ಸ್ಕ್ರೈಬರ್ ಬಂದ್ರಲ್ಲ ರೀ, ಅವ್ರು ತೊಗೊಂಬಂದದ್ದು ಖಾರ ಇದ್ದು ರೀ. ನಾನೀಗ ಚುಮ್ಮರಿ ಬಜ್ಜಿ ತೊಗೊಂಬಂದಿದ್ದೆ, ತಿನ್ನೋಣ ರೀ. ತಿಂದು ಸ್ವಲ್ಪ ಚಹಾ ಕುಡ್ದ್ವಿ ಅಂದ್ರೆ ಚಲೋ ಅನಿಸ್ತತೆ. ತಮನ್ನ ಬಾ. ಊಟ ಅಂತ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಅವ್ರು ಗುಳಿಗೆ ಕೊಡ್ಬೇಕ್ರಿ. ಗುಳಿಗೆ ನೋಡ್ರಿ, 2 ಥರದ ಗುಳಿಗೆ ಕೊಟ್ಟಾರ, 3 ಥರದ ಗುಳಿಗೆ ರೀ. ಇದೊಂದು ಥರ, ಇದೊಂದು ಥರ, ಈ ಡಬ್ಬಿಗೆ ಒಂದು ಥರ ಕೊಟ್ಟಾರ ನೋಡ್ರಿ. ಈಗ ಇವನ್ನ ಕೊಡ್ಬೇಕಂತ್ರಿ. ಅದಕ್ಕೆ ಈಗ ಇದನ್ನು ಕೊಡ್ತೀನಿ ರೀ. ಮತ್ತು ರಾತ್ರಿ ಊಟ ಮಾಡಿದ್ಮೇಲೆ 10 ಗಂಟೆ ಮೇಲೆ ಇದನ್ನು ಕೊಡ್ತೀನಿ ರೀ ಈಗ. ಮತ್ತು ಇದು ನಮ್ಮ ತಮ್ಮನ್ನಾಗ ಟಾನಿಕ್ ಬಾಟ್ಲಿ ರೀಪ. ಒಂದು ಟಾನಿಕ್ ಬಾಟ್ಲಿ ಬರ್ಸ್ಕೊಂಬಂದೇನಿ ರೀ ಆಕಿಗೆ. ಚಲೋದು ಬರ್ದು ಕೊಡ್ರಿಪ್ಪ, ಒಂದು ಹೊಟ್ಟೆ ಹಸು ಆಗದ ಅಂತಂದು ಹೇಳಿ ಅದನ್ನು ಕೊಟ್ಟಾರೆ. ಆಕಿಗೆ ಜಂತಿನ ಗುಳಿಗೆ ಒಂದು ಕೊಟ್ಟಾರ ರೀ. ಈಗ ನೋಡ್ರಿ, ಡಬ್ಬಿ ಒಳಗೆ ಒಂದೇ ಇರ್ತೈತೆ ರೀ. ಈಗ 7 ಗಂಟೆಗೇನು ಅರ್ಧ ಕೊಡ್ಬೇಕಂತ್ರಿ, ಮತ್ತು 10 ಗಂಟೆಗೆ ಅರ್ಧ ಕೊಡ್ಬೇಕಂತ್ರಿ. ಈಗ ಕಾಯಿಪಲ್ಯ ಎಲ್ಲ ತೊಗೊಂಬಂದದ್ದು ಇಡನ್ರಿ ತೆಗೆದು. ಇವು ಬಾಳೆಹಣ್ಣು ರೀ ಇವು. ಇವು ನೋಡ್ರಿ ಏಲಕ್ಕಿ ಬಾಳೆಹಣ್ಣು, ಇವು ಕಿಲೋ ಗಟ್ಟಲೆ ಕೊಟ್ರಿ ಇವನ್ನ. 50 ರೂಪಾಯಿ ಕಿಲೋ ಅಂತ್ರಿ. ಆದ್ರೆ ಚಲೋ ಇರ್ತಾವೆ, ಟೇಸ್ಟ್ ಇರ್ತಾವೆ ರೀ ಬಾಳೆಹಣ್ಣು ತಿನ್ನಕ್ಕೆ. ನಮ್ಮ ಮಾಮ ಬರೀ ಇಂಥವು ತೊಗೊಂಬರ್ತೈತೆ ರೀ. ನಮ್ಮ ಮಾಮ ನಮ್ಮ ಮನೆಯವ್ರು ಹೋದ್ರಂದ್ರೆ ಸಾಕ್ರಿ, ದಿನಾ ಬಾಳೆಹಣ್ಣು ರೀ. ಹೌದೇನ್ರಿ? ಇಲ್ಲ ನೋಡ್ರಿ, ಇಟ್ಟಿಟ್ಟ ಬಾಳೆಹಣ್ಣು ರೀ, ಭಾಳ ರುಚಿ ಇರ್ತಾವೆ ರೀ ಇವು.
ಇವು ನೋಡ್ರಿ, ಇವೆಲ್ಲ ಪಾಕೆಟ್. ಇವು ಹೆಸ್ರು ಕಾಳು 20 ರೂಪಾಯ್ದು ರೀ. ಆಮೇಲೆ ಇವು ಸಾಬುದಾನಿ ರೀ, ಇವು ಮಡ್ಕೆ ಕಾಳು, ಇವು ಶೇಂಗಾ, ಇವು ಇಷ್ಟು 20 ರೂಪಾಯಿ ಪಾಕೆಟ್ ರೀ.
ಇದು ಕೊತ್ತಂಬರಿ.
ಕೊತ್ತಂಬರಿ ಅದ. ಆಮೇಲೆ ಇವು ನುಗ್ಗಿಕಾಯಿ.
ಹಾಂ, ನುಗ್ಗಿಕಾಯಿ ನನ್ನ ಫೇವ್ರೇಟ್. ಇವು ದಾನೆ.
ಬೀನ್ಸ್ ಮತ್ತು ಅವ್ರಿಕಾಯಿ,
ಎಷ್ಟು ತೊಂಬಂದಿ ನೋಡಿ ಮಮ್ಮಿ.
ಚೌಳಿಕಾಯಿ. ಚೌಳಿಕಾಯಿ 10 ರೂಪಾಯಿ ಬುಟ್ಟಿ ಅವು.
ಹ್ಞೂ.
ಇವೆಲ್ಲ ಪಾವು ಕಿಲೋ ಗಂಟ್ಲೆ ತೊಗೊಂಬಂದಿವಿ ನಾವು. ಇವು 15 ರೂಪಾಯಿ ಪಾವು ಪಾವು ಕಿಲೋ ಇವು. ಮೆಣಸಿನ್ಕಾಯಿ ಪಾವು ಕಿಲೋಕ್ಕೆ 15 ರೂಪಾಯಿ. ನೋಡಿಲ್ಲ, ಅದೊಂದು ಪಾಲಕ್, ಆಮೇಲೆ ಇದು ಕೊತ್ತಂಬರಿ, ಇವೆರಡು ಮೆಂತೆ ಕೂಡಿಸಿ 20 ರೂಪಾಯಿ.
ಹ್ಞೂ. ಹ್ಞೂ. ಎರಡು 20 ರೂಪಾಯಿ.
ನಾಲ್ಕು ಕೂಡಿ 20 ರೂಪಾಯಿ.
ಇವು ಮೆಣಸಿನ್ಕಾಯಿ.
15 ರೂಪಾಯಿ ಪಾವು ಕಿಲೋ ಅವು.
ಇವು
ಅವೆಲ್ಲ 20 ರೂಪಾಯಿ ಅಂತ ಹೇಳಿದ್ ನಾನು. ಆಮೇಲೆ ಇಲ್ಲಿ ಮೂಲಂಗಿ ಅದಾವೆ, 10 ರೂಪಾಯಿ ಮೂರು.
ಹ್ಞೂ. 10 ರೂಪಾಯಿಗೆ ಮೂರು.
ಗಡ್ಡೆ ಚಲೋ ಅದಾವು, ತಪ್ಲನ ಇಲ್ಲ ಅದ್ರೊಳಗೆ. ಆಮೇಲೆ ಮತ್ತೇನಿಲ್ಲ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ.
ಹ್ಞೂ.
ಆತು, ಇಷ್ಟು ಕಾಯಿಪಲ್ಯ ಮಾಡ್ಕೊಂಡು ಮತ್ತೆ ಇಲ್ಲೊಂದು ಕ್ಯಾಬೇಜ್ 10 ರೂಪಾಯಿಗೆ ಒಂದ್ರದ್ದು.
ಇಷ್ಟೆಲ್ಲ ಸಂತಿ ಮಾಡಿಕೊಂಡು. ಹ್ಞೂ.
ಆಮೇಲೆ ಇಲ್ಲಿ ಅಡಿಕೆಯಲ್ಲಿ
ಇವು ಏನು?
ಅವು ಇವು ಬಡೆ ಸೊಪ್ಪು ಅವು. ಪಪ್ಪ ಅಡಿಕೆಯಲ್ಲಿ ಹಾಕಂಗಿಲ್ಲ, ಬಡೆ ಸೊಪ್ಪು ತಿಂತಾರ ಅವರು.
ಹ್ಞೂ.
ರೀ ಗುಳಿಗೆ ತೊಗೊಂಡ್ರೆ
ಹಾಂ, ಗುಳಿಗೆ ತೊಗೊಂಡ್ಯಾ, ಸ್ವಲ್ಪ ಈಗ ಚಲೋ ಅನ್ಸಾತೈತಿ.
ಚಲೋ ಅನ್ಸಾತತೆ.
ಹ್ಞೂ,
ಮತ್ತೆ ಎರಡು ಇಂಜೆಕ್ಷನ್ ಮಾಡಿಸ್ಕೊಂಬಲ್ಲಿ ಚಲೋ ಅನ್ಸಲ್ಲೇನ? ಚಲೋ ಅನಿಸ್ತೈತ್ರಿ. ನಾನು ಶಾಲೆಗೆ ಹೋಗಿ ಬಂದೆ ರೀ.
ಸರಿ ಬಂದು.
ಪಾಠ ಅಂತ ಮಸ್ತ್ ಹೇಳಿದ್ರೆ, ಎಲ್ಲ ಪಾಠ ಕೇಳಿದೆ, ಬಂದು ಹೋಮ್ವರ್ಕ್ ಮಾಡಿದೆ, ಮಸ್ತ್ ಅನಿಸ್ತ್ರಿ.
ಸೊ ಫ್ರೆಂಡ್ಸ್, ನಾವೊಂದು ಹೊಸದೇನೋ ಮಾಡ್ಬೇಕಂತೇಳಿ ವಿಚಾರ ಮಾಡೀವ್ರಿ. ಆಮ್ಯಾಗ ಒಂದು ವಿಡಿಯೋನು ಅಪ್ಲೋಡ್ ಮಾಡೀವಿ.
ಹೌದ್ರಿ,
ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಾಕ ನಾವು ಇಷ್ಟಪಡ್ತೇವಿ, ಮಾಡೋಕೆ ಪ್ರಯತ್ನನೂ ಪಡಾಕತ್ತೀವಿ ಈಗ.
ಇಷ್ಟಪಡ್ತೇವೆ ರೀ. ಹ್ಞೂ
ಆಮ್ಯಾಗ ಇಲ್ಲಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ನಾನು ಸುಮನ ಇಬ್ಬರೇ ಆ್ಯಕ್ಟ್ ಮಾಡ್ತೀವಿ ರೀ. ಇದ್ರೊಳಗೆ ರೀ ಇಬ್ಬರೇ ಆ್ಯಕ್ಟ್ ಮಾಡ್ತೀವಿ.
ಹ್ಞೂ
ಆದರೆ ನಿಂದು ಒಂದು 5 ಕ್ಯಾರೆಕ್ಟ್ರ್, ನಂದೊಂದು 5 ಕ್ಯಾರೆಕ್ಟ್ರ್, ಟೋಟಲ್ 10, 8, 6 ಇಷ್ಟು ಕ್ಯಾರೆಕ್ಟ್ರ್,
ಹಾಂ ಹ್ಞೂ ಒಟ್ಟು ಆ ಕತೆಗೆ ತಕ್ಕಂಗೆ ಎಷ್ಟು ಕ್ಯಾರೆಕ್ಟರ್ ಇರ್ತಾವಲ್ಲ ಅಷ್ಟ.
ಅಷ್ಟು ಕ್ಯಾರೆಕ್ಟ್ರ್ ತೊಗೊಂಡು ನಾವು ಇದು ವಿಡಿಯೋ ಮಾಡೋಕೆ ಚಾಲು ಮಾಡೀವಿ ಈಗ.
ಹ್ಞೂ ಹ್ಞೂ
ಸೊ ಏನೋ ಒಂದು ಹೊಸದ ಪ್ರಯತ್ನ ಮಾಡಾಕತ್ತೀವಿ. ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಸಹಕಾರ ಇರಲಿ ಇದಕ್ಕೆ.
ನಿಮಗೂ ಎಲ್ಲರಿಗೂ ಇಷ್ಟ ಆಗ್ತದೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನೋಡ್ರಿ, ಅದಕ್ಕೆ ಸಪೋರ್ಟ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಷ್ಟು ನಿಮ್ಮ ಸಪೋರ್ಟ್ ಇಲ್ದ ಯಾವ ಚಾನಲ್ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ರಿ.
ಚಾನಲ್ ಅಂತಲ್ಲ, ಯಾ ಹೀರೋನು ಹೀರೋ ಆಗೋದಿಲ್ಲ, ಯಾ ಹೀರೋಯಿನೇನು ಹೀರೋಯಿನ್ ಆಗೋದಿಲ್ಲ, ಯಾವ ಪಿಕ್ಚರು ಹಿಟ್ ಆಗೋದಿಲ್ಲ.
ಹಾಂ, ಹೌದ್ರಿ.
ಹಿಟ್ ಆಗಬೇಕಂದ್ರೆ ಏನು ಬೇಕು ಗೊತ್ತಾನೆ? ಆ ಪಿಕ್ಚರ್ ಒಳಗೆ ಆ ಕ್ವಾಲಿಟಿ ಇರ್ಬೇಕು, ಅಷ್ಟು ಚಂದಾದ ಪಿಕ್ಚರ್ ಇರ್ಬೇಕು.
ಹೌದ್ರಿ. ಹ್ಞೂ
ಏನು ಆಮ್ಯಾಗ ಜನ ಅದಕ್ಕೆ ಸಪೋರ್ಟ್ ಮಾಡ್ಬೇಕು, ಜನ ನೋಡ್ಬೇಕು.
ಸಪೋರ್ಟ್ ಮಾಡ್ಬೇಕು. ಹ್ಞೂ ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅನ್ಕೊಂತೀವಿ ನಾವು.
ಇಷ್ಟೆಲ್ಲ
ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದು ಹೆಂಗೆ ಅನಿಸ್ತಂತೇಳಿ ನಮಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಅದು ಅದ್ರ ಹೆಸರು ಹೇಳ್ತೀರೇನ? ಚಾನಲ್ ಹೆಸರು? ಹ್ಞೂ
ಚಾನಲ್ ಹೆಸರು ಏನಪ್ಪ ಅಂತಿದ್ರೆ ಸುಮನ್ UK comedy ಅಂತೇಳಿ ಚಾನಲ್ ಹೆಸರು ರೀ.
ಹ್ಞೂ
ಆಮ್ಯಾಗ ಈ ಚಾನಲ್ ಲಿಂಕ್ ನಾವು ನಮ್ಮ ಕಮೆಂಟ್ ಪೋಸ್ಟ್ ಒಳಗೆ ಪಿನ್ ಮಾಡಿರ್ತೀವಿ ನಾವು.
ಹ್ಞೂ
ಅಲ್ಲಿ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಳ್ಳೆ ಒಳ್ಳೇದು ವಿಚಾರ ಮಾಡಾಕತ್ತೀವಿ, ಒಳ್ಳೆ ಒಳ್ಳೇದು ಕಂಟೆಂಟ್ ವಿಚಾರ ಮಾಡಾಕತ್ತೀವಿ. ನೋಡೋಣ್ರಿ, ನಮ್ಮ ಕೈಲಿ ಎಷ್ಟು ಆಕೈತಿ ಒಳ್ಳೇದು ಒಂದು ಚಲೋ ಆ್ಯಕ್ಟ್ ಮಾಡಕ್ಕೆ ಮಾಡ್ತೀವಿ, ಪ್ರಯತ್ನ ಪಡಾಕತ್ತೀವಿ ಅಲ್ಲ.
ಹಾಂ ರೀ, ಹಿಂಗೆ ಪ್ರಯತ್ನ ಪಡೋಣ್ರಿ. ದೇವ್ರು ಯಾವ ದಾರಿಗೆ ಹಚ್ತಾನೆ ರೀ ಹಚ್ಚಲಿ, ಎಲ್ಲ ದೇವ್ರ ಮೇಲೆ ಭರೋಸೆ ಇಟ್ಟೀನಿ ರೀ. ಆಮೇಲೆ ಕರ್ನಾಟಕ ಜನತೆಗಳ ಮೇಲೆ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ನಾವು ಕೇಳ್ಕೊತೀವಿ ರೀ. ಸದಾಕಾಲ ನಮ್ಮ ಮೇಲೆ ಇರಲಿ ರೀಪ, ನಮಗೆ ಸಪೋರ್ಟ್ ಮಾಡಿರಿ. ಸೊ ನೋಡ್ರಿ, ಆ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತತೆ ಅಂತ ಅನ್ಕೊಂತೀನಿ ರೀ. ನಮಗಂತೂ ಭಾಳ ಇಷ್ಟ ಆಗೈತೆ ರೀ ಮಾಡಿ.
ಇಲ್ಲ, ನಮಗಿಷ್ಟ ಆಗೋದು ಇಂಪಾರ್ಟೆಂಟ್ ಅಲ್ಲ,
ಅವ್ರಿಗೂ ಇಷ್ಟ ಆಗ್ತತೆ ಅಂತ ಅನ್ಕೊಂತೀನಿ ರೀ ನಾನು.
ನೋಡುವಂಥ ಜನಕ್ಕೆ ಇಷ್ಟ ಆಗ್ಬೇಕು.
ಆದ್ರೆ ನಾವು ಯಾವುದೋ ಪ್ರಯತ್ನ ಮಾಡಲಿ, ನಾವು ಯಾವುದೋ ಚಾನಲ್ ಮಾಡಲಿ ರೀ, ಎಲ್ಲರೂ ನಮಗೆ ಭಾಳ ಸಪೋರ್ಟ್ ಮಾಡ್ತಾರಿಪ್ಪ.
ಇಲ್ಲ, ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ,
ನಾವು ಹೇಳಿದ ತಕ್ಷಣ ಎಲ್ಲ ನಮ್ದ ಅಂತ ಅಲ್ರಿ, ಯಾರ್ದೋ ಚಾನಲ್ ಬಗ್ಗೆ ನಾವು ಹೇಳಿದ್ರು ಅವ್ರಿಗೂ ಎಲ್ಲ ಸಪೋರ್ಟ್ ಮಾಡ್ತಾರೆ, ಆಮೇಲೆ ನಮಗೆ ಸಪೋರ್ಟ್ ಮಾಡ್ತಾರೆ.
ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಹೌದು.
ನಮಗೆ ಇದ ಭಾಳ ಖುಷಿ ನೋಡ್ರಿಪ್ಪ. ಸದಾಕಾಲ ನಿಮ್ಮ ಪ್ರೀತಿ ಹಿಂಗೆ ಇರ್ಲಿ ಅಂತೇಳಿ ನಾ ಕೇಳ್ಕೊತೀನಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.